ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋಲ್ಲಿ ನಾವು ಮುಳುಬಾಗಲ್ ದೋಸೆ ರೈಡ್ ಹೋಗ್ತಾ ಇದ್ದೀರಿ. ಸೊ ಇವತ್ತಿನ ರೈಡ್ಗೆ ಯಾರ್ಯಾರು ಹೋಗ್ತಾ ಇದ್ದೀರಿ ಅಂತಂದರೆ ನಾನು, ತೇಜಸ್ಸು, ಮೋನಿತ್ತು ಮತ್ತು ಲಿಖಿತು ಮತ್ತು ಅವ್ನು ನನ್ನ ಜೊತೆ ಪಿಲಿಯನ್ ಆಗಿ ಬರ್ತಾ ಇದ್ದಾನೆ. ಗಾಡಿನ ವಾಮಪ್ಗೆ ಬಿಟ್ಬಿಡೋಣ. ಆರ್ಮಿ ಅಪಾರ್ಟ್ಮೆಂಟ್ ಹತ್ರ ತೇಜಸ್ ಸಿಗ್ತಾನೆ. ಸೊ ನಮಗೆ ಇಲ್ಲಿ ಮೋನಿತ್ ಸಿಗಬೇಕು.
ಆ ಗಾಡಿ
ಅಲ್ಲಿ ಸೊ ಲಿಖಿತ್ ಬಂದಿದ್ದಾನೆ. ಇವತ್ತಿನ ಲೈನಪ್ ಹಿಂಗಿದೆ: Z900, ನಾನು ಹಾರ್ಲಿ ಡೇವಿಡ್ಸನ್ ರೋಡ್ಸ್ಟರು ಮತ್ತು ತೇಜಸ್ ಇಂಟರ್ಸೆಪ್ಟರ್ ಮತ್ತು ಮೋನಿದ್ದು 310 GS. ಇವಾಗ ಮುಳಬಾಗಲ್ ಹೋಗಬೇಕು. ಇಲ್ಲಿಂದ ಒಂದು 20 ಕಿಲೋಮೀಟರ್ಸ್ ಹಂಗಿದೆ. ಸೊ ನಾವು ಹುಡುಕ್ತಾ ಇದ್ದಿದ್ದು ಹೋಟ್ಲು ಫೈನಲಿ ಸಿಕ್ತು. ಇದೇನೆ ಕೃಷ್ಣ ಗ್ರ್ಯಾಂಡ್ ಅಂತ. ತಕ್ಷಣಕ್ಕೆ 4 ಮುಳಬಾಗಲ್ಲು, 2 2 in 1 dosa ಹೇಳಿದಿರಿ. ಸೊ ಸ್ವೀಟ್ಗೆ ಕೇಸರಿ ಬಾತ್ ಹೇಳಿದಿರಿ.
2 in 1.
So dosa ಎಲ್ಲ ತಿಂದಿದ್ದಾಯ್ತು. ಇವಾಗ ಮತ್ತೆ ವಾಪಸ್ ಹೊರಡ್ತಾ ಇದ್ದೀರಿ. ಫಸ್ಟು ಎಲ್ಲ ಗಾಡಿಗಳದ್ದು ಫ್ಯೂಲ್ ಅಪ್ ಮಾಡಿಸ್ಬೇಕು. ಸೊ ಮೋನಿತ್ತು, ತೇಜಸ್ಸು ಎಲ್ಲರೂ ಫ್ಯೂಲ್ ಅಪ್ ಮಾಡಿಸ್ಬೇಕು. ಮಾಡಿಸಿದಾದ್ಮೇಲೆ ಗಾಡಿ ಎಕ್ಸ್ಚೇಂಜ್ ಆಗುತ್ತೆ. ಆದರೆ Z900 ಎತ್ಕೊತೀನಿ. ಫುಲ್ ಮಾಡಿಬಿಡಿ ಅಣ್ಣ. ಹಾಂ
ಸೈಲೆನ್ಸರು ಇಷ್ಟೇ ಇದ್ರು ಸೌಂಡ್ ಜಾಸ್ತಿ ಇದೆ.
ಹಾಂ ಅಣ್ಣ,
ಬುಲೆಟ್ ಇಷ್ಟು ದಪ್ಪ ಇದ್ರೂ ಅದು
ಅದು ಹಾಕ್ಸಿರೋದು ಸ್ಕ್ಯಾನರ್ ಕೊಟ್ಬಿಡಿ ಅಣ್ಣ. ಅದು ಹಾಕ್ಸಿರೋದಣ್ಣ ಸೈಲೆನ್ಸರ್, ಇಲ್ಲ ಅಂದರೆ ಸೌಂಡ್ ಬರಲ್ಲ. ಹಾಂ,
ತಿರುಪತಿಗೆ ಹೋಗಿದ್ರೆ ರೌಂಡ್ಸ್ ಬಂದಿರೋದ.
ಇಲ್ಲ ಇಲ್ಲ, ಇಲ್ಲೇ ಹೋಟ್ಲ್ ಒಂದು ಇದೆಯಲ್ಲ ಕೃಷ್ಣ ಗ್ರ್ಯಾಂಡ್ ಯಾವುದು, ಅಲ್ಲಿ ದೋಸೆ ತಿನ್ನಕ್ಕಂತ ಬಂದಿದ್ರಿ. ಆಗಿದೆ ಅಣ್ಣ. ಇದಕ್ಕೆ ಯಾರು ಬರ್ತೀರಾ? ಇದಕ್ಕೆ ಯಾರು ಬರ್ತೀರಾ?
ಆದರೂ ಓಡಿಸ್ತೀನಿ.
ಹಾಂ.
ಅದ್ರಲ್ಲಿ ಅರ್ಧ ಇಲ್ಲ ನೀನು.
ಸೊ ಇವಾಗ ನಾನು Z900 ಎತ್ಕೊಂಡಿದ್ದೀನಿ.
ಗಾಡಿ ಓಡಿಸ್ತಾರೆ ಇದರಲ್ಲಿ ಮರ್ತೇ ಹೋಗ್ಬಿಟ್ಟಿದ್ದೀನಿ ಮಾತಾಡೋದು. ಪಾಪ್ಸ್ ಅಂತೂ ಕ್ರೇಜಿಯಾಗಿ ಬರ್ತಾ ಇದೆ ನೋಡಿ. ಹಾರ್ಲಿ ಡೇವಿಡ್ಸನ್ ಪಕ್ಕದಲ್ಲಿ ಹೋದ್ರೆ ಈ ಗಾಡಿ ಸೌಂಡ್ ಏನೇನೋ ಕೇಳಿಸಲ್ಲ, ಆದರೆ ಈ ಗಾಡಿ ಸೂದಿಂಗ್ ನಾಯ್ಸು ಸ್ವೀಟಾಗಿದೆ. ಅದು ಫುಲ್ ರ್ಯಾಶು ಮತ್ತು ರಗಡ್ಡು.
ಸೊ ಇವಾಗ ಲಿಖಿತು 310 ಎತ್ಕೊಂಡಿದ್ದಾನೆ, ನಮ್ಮ ತೇಜಸ್ ಹಾರ್ಲಿ ಡೇವಿಡ್ಸನ್ನು, ನಾನು ತೇಜಸ್ ಇಂಟರ್ಸೆಪ್ಟರು, ಮೋನಿತು Z900. ಎಲ್ಲರೂ ಶಿಫ್ಟಾಗಿ ಹೋಗಿದ್ದೀರಿ. ಆ ಗಾಡಿ ಅಂತೂ ಒಳ್ಳೆ ಫನ್ ಎಕ್ಸಾಸ್ಟ್ ಜೊತೆಲಿ ಕ್ರೇಜಿಯಾಗಿ ನುಗ್ಗಿಸ್ಬೋದು ನೋಡಿ. ಕೋಲಾರ ರೂಟೀಸು.
ಬರ್ತೀನಿ, ಬಾಯ್.
ಬಾಯ್. ಸೊ ಲಿಖಿತ್ ತಿನ್ನೋದ.
ಸೊ ಮೋನಿತ್ತು ಹಾರ್ಲಿ ಡೇವಿಡ್ಸನ್ ಎತ್ಕೊಂಡ, ನಾನು 310 ಎತ್ಕೊಂಡಿದ್ದೀನಿ. ಅಡ್ವೆಂಚರ್ ಮೇಲೆ ಆಸೆ ಇದೆ, ಆದರೆ ಸೂಪರ್ ಸ್ಪೋರ್ಟ್ಸು ಆ ಥರ ಅದ್ರ ಮೇಲೆ ಒಳ್ಳೆ ಮಜಾ ಬರುತ್ತೆ. ಇವಾಗ Z900 ನೀವೇ ನೋಡಿದ್ರೆ ಹೆಂಗಿತ್ತು ಅಂತ. ಮುಂದಕ್ಕೆ ನೋಡೋಣ ಅಡ್ವೆಂಚರು. ಈಗ ತಕ್ಷಣಕ್ಕೆ ಒಂದು ಸೂಪರ್ ಸ್ಪೋರ್ಟ್ಸ್ ಇದ್ರೆ ಚೆನ್ನಾಗಿರುತ್ತೆ. Z900 ಅಲ್ಲಂತೂ ಒಳ್ಳೆ ಫನ್ ಇತ್ತು. ನೋಡೋಣ, ಯಾವುದಾದ್ರೂ ಒಳ್ಳೆ ಗಾಡಿ ಸಿಕ್ಕಿದ್ರೆ ನಾವು ಯಾವ್ದಾದ್ರು ಒಂದು ಸೂಪರ್ ಸ್ಪೋರ್ಟ್ಸ್ ಹಂಗೆ ತಗೊಬೇಕು. ಓ ZX-10R, ಬಾ ಕ್ರೇಜಿ ಗಾಡಿ ಅದಂತೂ. ಸೊ ತೇಜಸ್ಸು ಮತ್ತು ಮೋನಿತ್ ಅಲ್ಲೇ ಹೊಸಕೋಟೆಯಿಂದ ನಿಲ್ಸ್ಕೊಂಡಿದ್ರು ಗಾಡಿ ಎಕ್ಸ್ಚೇಂಜ್ ಮಾಡೋಕ್ಕಂತ. ನೋಡಿದ್ರೆ ನಾನು ಮುಂದೆ ಬಂದ್ಬಿಟ್ಟಿದ್ದೆ ಟೋಲಲ್ಲಿ, ಇವ್ರು ಕಾಣಿಸಿಲ್ಲ ಅಂತ. ನೋಡಿದ್ರೆ ಲಾಸ್ಟ್ ಗೌರಿ ಟೋಲ್ ಹತ್ರ ಬಂದರು. ಬಾಯ್. ಕೋಟ್ ನೋಡಿ ಆಟೋ ಮೇಲೆ, "I need a good girl to wash my auto" ಅಂತ. ಕ್ರೇಜಿ ಕೋಟ್ ಅದು. ಇವಾಗ ಮನೆಗೆ ಬಂದರೆ ಇವತ್ತಿನ ವೀಡಿಯೋ ಅಂತೂ ಕ್ರೇಜಿಯಾಗಿತ್ತು. Z900 exhaust note ಅಂತೂ ನೀವೇ ಕೇಳಿಸ್ಕೊಂಡ್ರೆ ಹೆಂಗಿತ್ತು ಅಂತ. ಎಕ್ಸೈಟ್ಮೆಂಟಲ್ಲಿ ನಾನು ಜಾಸ್ತಿ ಮಾತಾಡಿಲ್ಲ. ಈ ರೈಡ್ ಅಂತೂ ನಾನು ಎಂಜಾಯ್ ಮಾಡಿದೆ. ಈ ವಿಡಿಯೋ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊತೀನಿ. ಸೊ ಈ ವಿಡಿಯೋ ಏನಾದರೂ ಎಂಜಾಯ್ ಮಾಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, see all soon in the next video. Bye.